ಅವನಿಗೂ ಲಂಚ ಸರ್.
ಹ್ಞೂ
ಲೇಬರ್ ರೂಮ್ ಮಾಡೋರು ಲಂಚ ಕೊಡಬೇಕು ದಿನ 100 100 ರೂಪಾಯಿ.
ಹ್ಞೂ ಹ್ಞೂ
ನೈಟ್ ಮಾಡೋರು 100 100 ರೂಪಾಯಿ ಕೊಡೋಕು.
ಬಸಣ್ಣನಿಗೆ ಲಂಚ ಕೊಡಬೇಕಾ?
ಬಸಣ್ಣಗೆ ಹ್ಞೂ ಸರ್, ಅಟೆಂಡೆನ್ಸ್ ಹಾಕ್ಯನಲ್ಲ ಇಲ್ಲ ಅಂದರೆ. ನೈಟ್ ಡ್ಯೂಟಿಯವರು ಸೈನ್ ಮಾಡಿ ಲಂಚ ಕೊಟ್ಟು ಹೋಗ್ಬೇಕು ಸರ್, 100 ರೂಪಾಯಿ ಲೇಬರ್ ರೂಮ್ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಮತ್ತು MRC ward ಮಾಡೋರು, ಕ್ಯಾಜುಯಾಲಿಟಿ ಮಾಡೋರು, MIC ಮಾಡೋರು, IC ward ಮಾಡೋರು, 6ನೇ ನಂಬರು ಮೈನರ್ OT ಮಾಡೋರು, ಇವರೆಲ್ಲ ಲಂಚ ಕೊಟ್ಟು ಅವನಿಗೆ ನಮಸ್ಕಾರ ಹೇಳಿ ಸೈನ್ ಮಾಡಿ ಹೋಗ್ಬೇಕು ಸರ್.
ಹ್ಞೂ
ಆಮೇಲಿಂದ ಮತ್ತೆ ನಾವು ಒಂದು ದಿವಸ ಬರಲಿಲ್ಲ ಅಂದರೆ, ಏನೋ ಹುಷಾರಿಲ್ಲ ಅಂತ ಬರಲಿಲ್ಲ ಅಂದರೆ, ಒಂದು ಡೇ ಅಪ್ ಹಾಕಿದರೆ ಅದ್ರ ಜೊತೆಗೆ ಇನ್ನೊಂದು ಡೇ ಅಪ್ ಹಾಕ್ತಾನೆ, ರಜೆ ಮಾಡಿಬಿಟ್ಟು ಹಾಕೋದು ಸರ್.
ಹ್ಞೂ ಹ್ಞೂ ಹ್ಞೂ
ಭಾಳ ಕಿರುಕುಳ ಕೊಡ್ತಾನೆ ಸರ್. ಜನದಿದ್ರಿಗೆ ಮರೋದಿ ಮನ ತೆಗಿಯೋದು.
ಹ್ಞೂ
ಈ ತಾಯಿ ಭಾರಿ ಜೋರದಾಳೆ, ಈ ತಾಯಿ ಕೆಲಸನೇ ಮಾಡಲ್ಲ, ವಾರ್ಡ್ನಾಗೆ ಇರಲ್ಲ ಅಂತ ಹೇಳೋದು.
ಹ್ಞೂ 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 CCTV camera ಇರಲ್ವಾ?
ಸೂಪರ್ಟೆಂಟ್ ಎಲ್ಲ ಕ್ಯಾಮ್ರಾ ಇದ್ದು ಅವೆಲ್ಲ ಕ್ಯಾಮ್ರಾಗಳೆಲ್ಲ ಅವ್ರ ಮುಂದೆ ಏನು ಅದು ಇದಾಗಲ್ಲ ಸರ್. ಅವರಿಗೆಲ್ಲ ಅಲ್ಲೇ ಒಂಥರ ನೀರು ಹುಣ್ಸೆಹಣ್ಣು ಕಲ್ಸ್ದಂಗೆ ಆಗ್ಬಿಟ್ಟೈತೆ.
ಹ್ಞೂ
ಹಾಂ, ಆಮೇಲಿಂದ ನಮಗೆ ಕೆಲಸದಿಂದ ಯಾಕೆ ಸರ್ ತೆಗೆದಿರಿ, ನನಗೆ ಯಾರೂ ಇಲ್ಲ, ನನಗೆ ಮಕ್ಕಳಿಲ್ಲ, ಗಂಡಿಲ್ಲ, ಚಿಕ್ಕ ವಯಸ್ಸಿಂದ ನಿಮಗೆ ದುಡ್ಕೊಂಬಂದೀನಿ ಅಂದರೆ, ಇಲ್ಲ ನಿನಗೆ ವಯಸ್ಸಾಗೈತಲ್ಲ, 62 ವರ್ಷ ಆಗಿದೆ ನಿನಗೆ, ನೀನು ಬರೋಂಗಿಲ್ಲ ಅಂತಂದರು.
ಹ್ಞೂ
ಸಾಂಗ್ ಮಾಡಬೇಡ್ರಿ ಸಾ ಅಂತಂದೆ. ಏ ಅಯ್ಯಮ್ಗೆ ಆಲ್ಟ್ ಆಪ್ರೇಷನ್ ಆಗಿದೆ, ಅಯ್ಯಮ್ಮನ ತೊಗೋಬೇಡ್ರಿ ಅಂತ.
ಹ್ಞೂ
ನನಗೆ ಆಲ್ಟ್ ಆಪ್ರೇಷನ್ ಆಗಿಲ್ಲ, ಆಲ್ಟಿಂದು ತೊಂದರೆ ಇಲ್ಲ ಸರ್, ನನಗೆ ಏನೇನಾಗಿಲ್ಲ, ಬೇಕಂದ್ರೆ ತೋರಿಸ್ತೀನಿ, ಲೇಡೀಸೇ ಬಂದು ನೋಡಲಿ ನನ್ನ ರೂಮ್ನಾಗೆ, ಬಟ್ಟೆ ಬಿಚ್ಚಿ ತೋರಿಸ್ತೀನಿ ನಾನು, ನನಗೆ ಆಲ್ಟ್ ಆಪ್ರೇಷನ್ ಆಗಿಲ್ಲ ಅಂತ ಹೇಳಿದೆ.
ಹ್ಞೂ
ಅದನ್ನು ನಂಬಲಿಲ್ಲ ಸರ್ ಅವರು. ಅವಾಗ TC ತೊಗೊಂಬರ್ಬೇಕು ಅಂತ ಹೇಳಿದರು.
ಹ್ಞೂ
TC ತೊಗೊಂಬಂದೆ. ಈ TCನ ಅವನು ಸರಿಪಣ್ಣ, ನಾನು 500 ರೂಪಾಯಿ ಕೊಟ್ಟರೆ ಗೋರ್ಮೆಂಟು ಸ್ಕೂಲಾಗ ಕೊಡ್ತಾರೇನ್ರಿ ಸರ್, ಇದನ್ನ 500 ರೂಪಾಯಿ ಕೊಟ್ಟರೆ ಕೊಡ್ತಾರೆ ಅಂತಂದ. 500 ರೂಪಾಯಿಗೆ ಯಾರು ಕೊಡಲ್ಲ ಸರ್ TC, ಅದು ಹೆಂಗೆ ಕೊಡ್ತಾರೆ ಸರ್? 2ನೇ ಕ್ಲಾಸಿಂದ ಆವಾಗ ಮಾಡಿರೋದು ನಾನು ಅದೇ.
ಹ್ಞೂ
ಅದಕ್ಕೂ ಒಪ್ಪಲಿಲ್ಲ.
ಹ್ಞೂ
ಮತ್ತೆ ಸೂಪರ್ಟೆಂಟ್ ತಕ್ಕ ಹೋದೆ ಸರ್.
ಹ್ಞೂ
ಸೂಪರ್ಟೆಂಟ್ ತಕ್ಕ ಹೋದರೆ ಅಂದ, ನೀವೆಲ್ಲ ಭಾಳ ಕಿರುಕುಳ ಕೊಟ್ಟಿದ್ದೀರಿ, ಒಂದೊಂದು ಕಿರುಕುಳ ಕೊಟ್ಟಿದ್ದೀರ ನೀವು. ಅವ್ನು ಯಾವನೋ ಮಿನಿಸ್ಟ್ರ್ ತಕ್ಕ ಹೋದ್ರಿ, ಅವ್ನು ಯಾವನೋ ಇವ್ನು ತಕ್ಕ ಹೋದ್ರಿ, DC ತಕ್ಕ ಹೋದ್ರಿ, ಎಲ್ಲೆಲ್ಲೋ ಹೋಗಿ ಬಂದ್ರಿ.
ಹ್ಞೂ
ಹಾಂ, ನಮ್ಮನ್ನು ಏನಂತ ಬಿಟ್ಟಿದ್ದೀರಿ ನೀವು? ಏನು ಬಿಟ್ಟಿಲ್ಲ, ರೇಪ್ ಮಾಡೋದೊಂದು ಬಿಟ್ಟಿದ್ದೀರಿ ನೀವು ನಮ್ಮನ್ನು ಅಂತ ಡೈರೆಕ್ಟೇ ಮಾತಾಡ್ದೆ, ಸೂಪರ್ಟೆಂಟೇ ಮಾತಾಡಿ.
ಯಾರು
ಸೂಪರ್ಟೆಂಟ್ ನಾಗೇಂದ್ರಪ್ಪ.
ಅವನು ಸೂಪರ್ಡೆಂಟ್ ಅಂತ ಅನ್ಬಿಡಿ, ನಾಲಾಯಕ್ ನಾಗೇಂದ್ರಪ್ಪ ಅಂತನ್ನಿ.
ಆಮೇಲಿಂದ ಸರಿಪಣ್ಣನಿದ್ದ ಸಹ, ಮಂಜಪ್ಪನಿದ್ದ.
ಹಾಂ
ನಮ್ಮನ್ನು ಏನು ಬಿಟ್ಟಿದ್ದೀರಿ ನೀವು?
ಹಾಂ, ಅಯೋಗ್ಯ.
ಹಾಂ ಬಾ, ನಮಗೆ ಏನು ಬಿಟ್ಟಿಲ್ಲ ನೀವು, ರೇಪ್ ಮಾಡೋದೊಂದು ಬಿಟ್ಟಿದ್ದೀರಿ ನನ್ನ ಅಂತ ಅಂದ ಸರ್.
ಹ್ಞೂ ಹ್ಞೂ ಹ್ಞೂ
ಹಂಗೆ ಅನ್ಬೇಡ್ರಿ ಸಾ ಅಂದು ಕಾಲೆಲ್ಲ ಬಿದ್ದು ಬೇಡ್ಕಂದೆ, ನನಗೆ ಯಾರಿಲ್ಲ, ನನಗೆ 62 ವರ್ಷ ಆಗಿಲ್ಲ ಸಾ, ನೋಡ್ರಿ ಸಾ ಅಂತಂತಂದು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಹೇಳಿದ್ರು ಕೇಳಲಿಲ್ಲ ಸರ್.
ಅಲ್ಲ, ಇಷ್ಟು ವಯಸ್ಸಾಗಿದೆ, ಅವನ ವಯಸ್ಸು ಒಂದು 55 ವರ್ಷ ಆಗಿದೆ. ಈ ಹೆಣ್ಮಕ್ಳ ಹತ್ರ ಬಳಸುವಂಥ ಭಾಷೆನ ಅದು? ರೇಪ್ ಮಾಡಿಲ್ಲ ಅಂತಂದ್ರೆ ಏನೋ ಒಂದು ಅರ್ಥ?
ಆ ಶಾಂತಮ್ಮ ಅನ್ನೋ ತೀರ್ಕೊಂಡ್ರು ಸರ್ ಪಾಪ.
ಹಾಂ
ಅವ್ರು ತೀರ್ಕೊಂಡ್ಕೆ ಮತ್ತು ನಮ್ಮ ಆಸ್ಪತ್ರೆಗೆ ಯಾರಾದರೂ ಅಂದೇ ಅಂತಾರೆ ಆಳಬ್ರು, ಈ ನೀವು ಕೆಲಸ ಬಿಡಿಸಿದ್ಕೆ ತಾನೇ ಶಾಂತಮ್ಮ ತೀರ್ಕೊಂಡ್ತು ಅಂತ.
ಹ್ಞೂ ಹ್ಞೂ
ಮುಚ್ಚ್ರಲೇ ಬಾಯಿ ಹಾಕ್ಯನ್ನ, ಅವಳು ಯಾವಾಗ ಮಾತಾಡಿದ್ಲೋ ಅವಳು ಬಾಯಿ ಮುಚ್ಚ್ರಲೇ ಮುಚ್ಚ್ರಲೇ ಆಕಿ ಬಾಯಿ ಹೋಗಿ ಗಾಡನ ಅಂತಂದ.
ಹೆಂಗೆ ಮುಚ್ಚಬೇಕಂತೆ?
ಬಾಯಿ ಮುಚ್ಬೇಕಂತೆ.
ಸಾಯಿಸ್ಬಿಡೋದಾ? ಅದು ಸಾಯಿಸ್ಬಿಡೋದಾ?
ಆಕೆ ಮಾತಾಡಿದ್ಲಲ್ಲ,
ಹಾಂ.
ದುಡ್ಡು ಕೊಟ್ಟು ಲಂಚ ಕೊಟ್ಟು ಆಕಿ ಬಾಯಿ ಮುಚ್ಚ್ರಿ.
ಈಗ ಈಗ ಬಾಯಿ ಮುಚ್ಚಬೇಕನ್ನ. ಆಕೆ ಹೆಂಗಂದ್ಲಲೆ, ನಾವು ಕೆಲಸ ಬಿಡಿಸಿದ್ಕೆ ಆಕೆ ಸತ್ಲು ಶಾಂತಮ್ಮ ಅಂತ ಆಕೆ ಹೆಂಗಂದ್ಲು, ಆಕೆ ಬಾಯಿ ಮುಚ್ಚೋ ಮಂಜಪ್ಪ ಸರಿಪಾ ಅಂತಂದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಯಾರು ಇದು ಶರೀಫ ಯಾರು?
ಅವನು ಮೇಸ್ತ್ರಿ ಸರ್.
ಮೇಸ್ತ್ರಿ ಸರ್ ಅಳಬ ಅವನು
ಅವನು ಸೂಪರ್ವೈಸರ್.
ಹ್ಞೂ.
ಸರ್. ಅನಿಲು ಒಳ್ಳೇದು ಮಾಡ್ತೀನಿ ಅಂತ ಬಂದ, DC hand over ಮಾಡಿಸ್ತೀನ್ರಮ್ಮ ನಿಮ್ಗೆಲ್ಲರಿಗೂ ಅಂತ.
ಅವನು 1200 ರೂಪಾಯಿ ಕಲೆಕ್ಷನ್ ಮಾಡೋಕ್ಕೆ ಎಡ್ಡು ಅವನೇ ಎಡ್ಡು.
ಕಲೆಕ್ಷನ್ ಮಾಡಿ ನಮ್ಮನ್ನು ಲೀಸ್ಟ್ ಮಾಡಿ ನಮ್ಮನ್ನು ಕೆಲಸದಿಂದ ತೆಗಿಯಂಗೆ ಮಾಡಿದ್ದೇನೆ ಅನಿಲೇ ನೋಡ್ರಿ ಸರ್.
ಹಾಂ, ಈಗಿದಾನ ಅನಿಲು.
ಅಯ್ಯ ಅನ್ನಂಗಿಲ್ಲ ಸರ್ ನಮಗೆ. ಹ್ಞೂ ಹ್ಞೂ ನಮ್ಮನ್ನು ಕ್ಯಾರೆ
ಡ್ಯೂಟಿ ಮೇಲೆ.
ಇವರೆಲ್ಲ ಒಂದು ರಾವಣ ಸಾಮ್ರಾಜ್ಯವನ್ನು ಸೃಷ್ಟಿಸ್ಕೊಂಡವ್ರೆ.
ಅನ್ನಲ್ಲ. ಹ್ಞೂ ಸರ್, ಹ್ಞೂ ಸರ್.
ಹಾಂ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.